ನಮಸ್ಕಾರ ವೀಕ್ಷಕರೇ, ಇನ್ನು ಮುಂದೆ ರೇಷನ್ ಸಿಗ್ಬೇಕಂದ್ರೆ, ಅಕ್ಕಿ ಸಿಗ್ಬೇಕಂದ್ರೆ, ಗೋಧಿ ಆಗಿರ್ಲಿ, ಸೊ ಇನ್ನಿತರ ವಸ್ತುಗಳು, ಐಟಮ್ಸ್ಗಳು ನ್ಯಾಯಬೆಲೆ ಅಂಗಡಿಗಳಿಂದ ಸಿಗ್ಬೇಕಂದ್ರೆ ಈ ಒಂದು ಪತ್ರವನ್ನ ನೀವು ಹೋಗಿ ಕೊಡ್ಲೇಬೇಕು ನ್ಯಾಯಬೆಲೆ ಅಂಗಡಿಗಳಲ್ಲಿ ಅಂತ ಹೇಳ್ಬಿಟ್ಟು ಒಂದು ಮಾಹಿತಿ, ಒಂದು ಪ್ರಚಾರ ಆಗ್ತಾ ಇತ್ತು ಸೋಷಿಯಲ್ ಮೀಡಿಯಾಗಳಲ್ಲಿ. ಸೊ ಹಾಗಾದ್ರೆ ಇದ್ರ ಬಗ್ಗೆ ಕೆ ಎಚ್ ಮುನಿಯಪ್ಪನವರು ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ? ಸೊ ನೀವೆಲ್ಲರೂ ಕೂಡ ಬಿ ಪಿ ಎಲ್ ಆಗಿರ್ಲಿ, ಎ ಪಿ ಎಲ್ ಆಗಿರ್ಲಿ, ಅಂತ್ಯೋದಯ ಆಗಿರ್ಲಿ, ಒಟ್ಟಾರೆ ನಿಮಗೆ ರೇಷನ್ ಸಿಗ್ಬೇಕಂದ್ರೆ ಈ ಒಂದು ಪತ್ರವನ್ನ ಹೋಗಿ ಕೊಡ್ಬೇಕಾ? ಹಾಗಾದ್ರೆ ಯಾವ ಪತ್ರ ಹೋಗಿ ಕೊಡ್ಬೇಕು, ಎಲ್ಲಿ ಹೋಗಿ ಕೊಡ್ಬೇಕು, ಸೊ ಹೇಗೆ, ಇದು ಎಲ್ಲನೂ ಕೂಡ ಮಾಹಿತಿಯನ್ನ ಕೆ ಎಚ್ ಮುನಿಯಪ್ಪನವರು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಏನ್ ಮಾಡ್ಬೇಕು, ಏನಿಲ್ಲ ಅನ್ನುವಂಥದ್ದನ್ನ. ಮತ್ತು ಬಹಳಷ್ಟು ಜನರದು ರೇಷನ್ ಕಾರ್ಡ್ ಗಳನ್ನ ಬದಲಾವಣೆ ಮಾಡ್ತಾ ಇರುವಂತದ್ದು, ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ತಾ ಇರುವಂತದ್ದು, ಒಬ್ಬೊಬ್ರು ಯಾರು ಎಲಿಜಿಬಲ್ ಇಲ್ಲ ಅವರು ರದ್ದು ಮಾಡ್ತಾ ಇರುವಂತದ್ದು. ಸೊ ಹಾಗಾದ್ರೆ ಇದು ಇನ್ನೂ ಕೂಡ ನಡೀತಾ ಇದೆಯಾ? ಪ್ರತಿಯೊಂದನ್ನ ಈ ಒಂದು ವಿಡಿಯೋದಲ್ಲಿ ಚರ್ಚೆ ಮಾಡೋಣ. ಸೊ ಹಾಗಾದ್ರೆ ವಿಡಿಯೋನ ಕೊನೆವರೆಗೂ ವಾಚ್ ಮಾಡಿದ್ರೆ ನಿಮ್ಗೆ ರೇಷನ್ ಸಿಗುತ್ತೋ ಅಥವಾ ಇಲ್ವೋ ಅನ್ನುವಂಥದ್ದು ಕನ್ಫರ್ಮ್ ಆಗತ್ತೆ. ಸೊ ಅದ್ರ ವಿಡಿಯೋ ಜೊತೆಗೆ ವಿಡಿಯೋನ ಕೊನೆವರೆಗೂ ನೋಡೋದ್ರ ಜೊತೆಗೆ ಚಾನಲ್ ಸಬ್ಸ್ಕ್ರೈಬ್ ಮಾಡಲ್ಲ ಅಂದ್ರೆ ಇದೇ ರೀತಿ ಲೇಟೆಸ್ಟ್ ಆಗಿರುವಂತಹ ಅಪ್ಡೇಟ್ಸ್ ಗಳು ಬರುವಂತಹ ನಮ್ಮ ಚಾನಲ್ ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋಕ್ಕೆ ಒಂದೇ ಒಂದು ಲೈಕ್ ಕೊಟ್ಬಿಟ್ಟೆ ವಿಡಿಯೋನ ನೋಡ್ಲಿಕ್ಕೆ ಸ್ಟಾರ್ಟ್ ಮಾಡಿ. ಈಗ ಡೈರೆಕ್ಟ್ ಆಗಿ ನಾನು ಟಾಪಿಕ್ ಗೆ ಬಂದ್ಬಿಡ್ತೀನಿ ವೀಕ್ಷಕರೇ. ಈ ಒಂದು ಪತ್ರವನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಸರ್ಕಾರದವರು ಹೇಳಿದಾರ ಅಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕಮೆಂಟ್ ಗಳನ್ನ ಮಾಡಿದ್ರಿ. ಸೊ ಹಾಗಾದ್ರೆ ಇದು ನಿಜಾನಾ ಅಥವಾ ಇಲ್ವಾ? ಕೆ ಎಚ್ ಮುನಿಯಪ್ಪನವರು ಇದ್ರ ಬಗ್ಗೆ ಏನ್ ಹೇಳಿದ್ದಾರೆ? ಇಲ್ಲಿ ಒಂದು ಪತ್ರ ಏನಪ್ಪಾ ಅಂದ್ರೆ ಆದಾಯ ತೆರಿಗೆ, ಈ ಒಂದು ಇನ್ಕಮ್ ಸರ್ಟಿಫಿಕೇಟ್ ಇರತ್ತಲ್ವಾ ನಿಮ್ಗೆ, ಆ ಒಂದು ಕಾಸ್ಟ್ ಇನ್ಕಮ್ ಅನ್ನ ನೀವು ಕೊಡ್ಬೇಕಂತ ಹೇಳ್ಬಿಟ್ಟು ಮಾಹಿತಿ ಲಭ್ಯವಾಗಿತ್ತು. ಬಹಳಷ್ಟು ಜನರು ಇದನ್ನ ಕೇಳ್ತಾ ಇದ್ರಿ, ಈ ಒಂದು ಇನ್ಕಮ್ ಕಾಸ್ಟ್ ಅನ್ನ ನಾವು ಹೋಗಿ ಕೊಡ್ಬೇಕಾ ಇಲ್ಲಿ ನ್ಯಾಯಬೆಲೆ ಅಂಗಡಿಯಲ್ಲಿ ಅಂತ ಹೇಳ್ಬಿಟ್ಟು ಇದನ್ನ ಬಹಳಷ್ಟು ಜನರು ಕೇಳ್ತಾ ಇದ್ರಿ. ಅದೇ ರೀತಿಯಾಗಿ ಇಲ್ಲಿ ಸರ್ಕಾರವು ಕೂಡ ಅನೌನ್ಸ್ ಮಾಡಿತ್ತಂತ ಹೇಳ್ಬಿಟ್ಟು ಬಹಳಷ್ಟು ಜನ ನಂಬ್ಕೊಂಡಿದ್ರಿ. ವೀಕ್ಷಕರ, ಇದ್ರ ಬಗ್ಗೆ ಇಲ್ಲಿ ಕೆ ಎಚ್ ಮುನಿಯಪ್ಪನವರು ಏನ್ ಹೇಳಿದ್ದಾರೆ ಅಂತ ಹೇಳೋದಾದ್ರೆ, ಇಲ್ಲಿ ಈ ಒಂದು ಆದಾಯ ತೆರಿಗೆ ಏನು ಕೊಡುವಂತಹ ಅವಶ್ಯಕತೆ ಇಲ್ಲ ಅಂತ ಹೇಳಿದ್ದಾರೆ. ಇದನ್ನ ಮೊದಲು ಹೇಳಿದ್ರು. ನೀವು ಯಾಕಪ್ಪ ಅಂದ್ರೆ ಹೇಳಿರುವಂತಹ ಕಾರಣ ಏನಪ್ಪಾ ಅಂದ್ರೆ, ಆದಾಯ ತೆರಿಗೆ ನೀವು ಹೋಗಿ ಕಡ್ಡಾಯವಾಗಿ ಕೊಡಬೇಕು ಇನ್ಕಮ್ ಕಾಸ್ಟ್ ಅನ್ನ, ಅವಾಗ ಮಾತ್ರ ನಿಮ್ಗೆ ರೇಷನ್ ಸಿಗತ್ತೆ ಅಂತ ಹೇಳಿದ್ರು. ಯಾಕಪ್ಪ ಅಂದ್ರೆ ನಿಮ್ಗೆ ಈ ಒಂದು ಆ, ನಿಮ್ಮ ಒಂದು ರೇಷನ್ ಕಾರ್ಡು ಕರೆಕ್ಟ್ ಆಗಿದೆಯಾ ಅಥವಾ ಇಲ್ವಾ, ಮತ್ತೆ ನಿಮ್ಮ ಆದಾಯ ಹೆಚ್ಚಾಗಿದೆಯಾ, ನಿಮ್ಮನ್ನ ಎ ಪಿ ಎಲ್ ಗೆ ಕನ್ವರ್ಟ್ ಮಾಡ್ಬೇಕಾ ಅಥವಾ ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ಬೇಕಾ, ಸೊ ಇದನ್ನೆಲ್ಲನೂ ಕೂಡ ವಿಚಾರ ಮಾಡ್ಕೊಂಡು ಸೊ ಒಂದು ಡಾಕ್ಯುಮೆಂಟ್ಸ್ ಗಳನ್ನ ವೆರಿಫೈ ಮಾಡ್ಕೊಂಡು ನಿಮಗೆ ಕೊಡೋದಿತ್ತು. ಸೊ ಹೀಗಾಗಿ ನಿಮಗೆ ರೇಷನ್ ಕಾರ್ಡ್ಗಳ ಒಂದು ಆದಾಯ ತೆರಿಗೆ ಒಂದು ಕೊಡ್ಬೇಕಪ್ಪ ಅಂತ ಹೇಳ್ಬಿಟ್ಟು ಇನ್ಕಮ್ ಕಾಸ್ಟ್ ಅನ್ನ ಸೊ ಅದಕ್ಕೆ ಅನೌನ್ಸ್ ಮಾಡಿದ್ರು. ಸೊ ಹಾಗಾದ್ರೆ ಇದೀಗ ಸಾಕಷ್ಟು ರೇಷನ್ ಕಾರ್ಡ್ ಗಳನ್ನ ರದ್ದು ಮಾಡಿದ್ದಾರೆ. ಸೊ ಅದರ ಬದಲಾಗಿ ನಿಮ್ಮ ರೇಷನ್ ಕಾರ್ಡ್ಗಳ ಆಧಾರದ ಮೇಲೆನೆ ಸಾಕಷ್ಟು ಡಾಕ್ಯುಮೆಂಟ್ಸ್ ಗಳು ವೆರಿಫಿಕೇಶನ್ ಆಗಿರ್ತವೆ. ಸೊ ಅದರಿಂದ ನೀವು ಎಲಿಜಿಬಲ್ ಇದ್ದೀರಾ ಅಥವಾ ಇಲ್ವಾ ಅನ್ನೋದನ್ನ ಚೆಕ್ ಮಾಡ್ಕೊಂಡು ನಿಮ್ಗೆ ಎಲಿಜಿಬಲ್ ಇದ್ರೆ ನಿಮ್ಗೆಲ್ಲಾನು ಕೂಡ ಕೊಡ್ತಾ ಇದ್ದಾರೆ. ಈಗಾಗಲೇ ಕೊಡ್ತಾ ಇರುವಂತವ್ರು ಎಲ್ಲರೂ ಕೂಡ ಎಲಿಜಿಬಲ್ ಇದ್ರೆ, ಯಾರಿಗೆ ಹಣ ಬರ್ತಾ ಇಲ್ಲ ಗೃಹಲಕ್ಷ್ಮಿ ಯೋಜನೆಯಲ್ಲಿ, ಅನ್ನಭಾಗ್ಯ ಯೋಜನೆಯಲ್ಲಿ, ಇನ್ನಿತರ ಸೌಲಭ್ಯಗಳಲ್ಲಿ ಬರ್ತಾ ಇಲ್ಲಪ್ಪ ಅಂದ್ರೆ ನಿಮ್ಮ ರೇಷನ್ ಕಾರ್ಡ್ ರದ್ದಾಗಿರುತ್ತೆ. ಒಂದ್ ಒಂದ್ಸಾರಿ ಹೋಗಿ ಆಹಾರ ಇಲಾಖೆ ವೆಬ್ಸೈಟ್ಗೆ ಹೋಗಿ ಚೆಕ್ ಮಾಡ್ಕೊಂಡ್ಬಿಡಿ. ಬೇಕಾದ್ರೆ ಆ ಒಂದು ವಿಡಿಯೋ ಲಿಂಕ್ ಅನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ, ಒಂದು ವಿಡಿಯೋ ನೋಡ್ಕೊಂಡು ಚೆಕ್ ಮಾಡ್ಕೊಳ್ಬಹುದು. ಅಲ್ಲೇ ನೀವು ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಕನ್ವರ್ಟ್ ಆಗಿದೆ ಅನ್ನುವಂಥದ್ದನ್ನು ಕೂಡ ಚೆಕ್ ಮಾಡ್ಕೊಳ್ಬಹುದು. ಓಕೆನಾ? ಎರಡು ಟಾಪಿಕ್ಗಳು ಒಂದೇ ವಿಡಿಯೋದಲ್ಲಿ ಕವರ್ ಆಗಿದಾವೆ. ಸೊ ಒಂದು ವಿಡಿಯೋ ನೋಡಿದ್ರೆ ನಿಮ್ಗೆ ಎರಡು ಸಿಗುತ್ತೆ ಮಾಹಿತಿ. ಈಗ ಈ ಒಂದು ಇನ್ಕಮ್ ಸರ್ಟಿಫಿಕೇಟ್ ಅನ್ನ ನಾವು ಕೊಡ್ಬೇಕಾ? ಇಲ್ಲ ವೀಕ್ಷಕರೇ, ಕೊಡಬಾರ್ದಂತೂ ನಡೆಯುತ್ತೆ ಅಂತ ಹೇಳಿದ್ದಾರೆ. ಸೊ ಕೆ ಎಚ್ ಮುನಿಯಪ್ಪನವರೇ ಸ್ವತಃ ಇದ್ರ ಬಗ್ಗೆ ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ ಅಂದ್ರೆ, ಯಾವುದೇ ರೀತಿಯಾದಂತಹ ಇನ್ಕಮ್ ಸರ್ಟಿಫಿಕೇಟ್ ಅನ್ನ ಕೊಡುವಂತಹ ಅವಶ್ಯಕತೆ ಇಲ್ಲ. ಸೊ ನೀವು ಎಲಿಜಿಬಲ್ ಇದ್ರೆ ಖಂಡಿತವಾಗ್ಲೂ ನಿಮ್ಗೆ ಸಿಕ್ಕೇ ಸಿಗತ್ತೆ ಅಂತ ಹೇಳ್ಬಿಟ್ಟು ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಸೊ ಯಾರು ಬಹಳಷ್ಟು ಜನ ನಂಬ್ಕೊಂಡಿದ್ರಿ, ಸೊ ಅದು ಏನ್ ತಲೆ ಕೆಡಿಸ್ಕೊಳ್ಳುವಂತ ಅಗತ್ಯವಿಲ್ಲ. ಮೊದಲು ಹೇಳಿದ್ರು, ಆದ್ರೆ ಈಗಾಗಲೇ ಎಲ್ಲನೂ ಕೂಡ ವೆರಿಫೈ ಆಗಿದ್ದಾವೆ. ಮತ್ತೆ ಇನ್ನೊಂದು, ಇಲ್ಲಿ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಇನ್ ಮೇಲೆ ಕನ್ವರ್ಟ್ ಮಾಡ್ತಾ ಇದಾರ, ನಿಮ್ಮ ರೇಷನ್ ಕಾರ್ಡ್ ರದ್ದಾಗ್ತಾ ಇದೆಯಾ ಅಥವಾ ಪರೀಕ್ಷೆ ಪರಿಷ್ಕರಣೆ ಆಗ್ತಾ ಇದೆಯಾ? ಸೊ ಇದ್ರ ಬಗ್ಗೆ ಹೇಳೋದಾದ್ರೆ ಕೆ ಎಚ್ ಮುನಿಯಪ್ಪನವರು ಏನ್ ಅಪ್ಡೇಟ್ ಕೊಟ್ರಪ್ಪ ಅಂದ್ರೆ, ಯಾವುದೇ ರೀತಿ ರೇಷನ್ ಕಾರ್ಡ್ಗಳು ರದ್ದಾಗ್ತಾ ಇಲ್ವಂತೆ. ಸೊ ಅದನ್ನ ಸ್ಟಾಪ್ ಮಾಡಿದಾರಂತೆ, ಪರಿಷ್ಕರಣೆ ಸ್ಟಾಪ್ ಮಾಡಿದಾರಂತೆ, ಬದಲಾವಣೆ ಬಿ ಪಿ ಎಲ್ ದಿಂದ ಎ ಪಿ ಎಲ್ ಗೆ ಬದಲಾವಣೆ ನಿಲ್ಲಿಸಿದ ನಿಲ್ಲಿಸಿದರಂತೆ. ನೆಕ್ಸ್ಟ್ ರೇಷನ್ ಕಾರ್ಡ್ ಗಳನ್ನ ಕೂಡ ರದ್ದು ಮಾಡೋದು ಕೂಡ ನಿಲ್ಲಿಸಿದಾರಂತೆ. ಸೊ ಯಾರು ಕೂಡ ಹೀಗಾಗಿ ತಲೆ ಕೆಡಿಸ್ಕೊಳ್ಬೇಡಿ, ನಿಮ್ಮ ರೇಷನ್ ಕಾರ್ಡ್ ರದ್ದಾಗೋದಿಲ್ಲ. ಸೊ ಇನ್ಮೇಲಿಂದ ಎಷ್ಟು ಜನರದ್ದು ರದ್ದಾಗಿರತ್ತೆ, ಅವ್ರು ಎಲಿಜಿಬಲ್ ಇಲ್ಲ ಅಂತ ಹೇಳ್ಬಿಟ್ಟು ರದ್ದಾಗಿರತ್ತೆ. ಇನ್ಮೇಲಿಂದ ಯಾರಿಗೆ ಹಣ ಬರ್ತಾ ಇದೆ, ಅವ್ರು ಎಲಿಜಿಬಲ್ ಇದ್ದೀರಾ ಅಂತ ಹೇಳ್ಬಿಟ್ಟು ಹಣ ಬರ್ತಾ ಇದೆ. ಸೊ ಹೀಗಾಗಿ ಪ್ರತಿಯೊಬ್ರು ಕೂಡ ಯಾರು ಕೂಡ ತಲೆ ಕೆಡ್ಸ್ಕೊಳ್ಬೇಡಿ, ನಿಮಗೆ ಖಂಡಿತವಾಗ್ಲೂ ಹಣ ಜಮಾ ಆಗೇ ಆಗತ್ತೆ. ಸೊ ಹೀಗಾಗಿ ಇಷ್ಟು ನಿಮಗೆ ಕೆ ಎಚ್ ಮುನಿಯಪ್ಪನವರು ಲೇಟೆಸ್ಟ್ ಆಗಿ ಅಪ್ಡೇಟ್ಸ್ ಗಳನ್ನ ಕೊಟ್ಟಿದ್ರು. ಸೊ ಮತ್ತೆ ಈಗಾಗಲೇ ಯಾವ ಯಾವ ಕಂತಿನ ಹಣ ಬರ್ತಾ ಇದೆ ಅನ್ನೋದ್ರ ಬಗ್ಗೆ ಈಗಾಗಲೇ ನಾನು ಅಪ್ಡೇಟ್ ಅನ್ನ ಕೊಟ್ಟಿದ್ದೀನಿ. ಸೊ ಬೇಕಾದ್ರೆ ಹಿಂದಿನ ವಿಡಿಯೋಗಳನ್ನ ಹೋಗಿ ಚೆಕ್ ಮಾಡ್ಕೊಳ್ಬಹುದು. ಸೊ ನಮಗೆ ಇಷ್ಟು ಕೆ ಎಚ್ ಮುನಿಯಪ್ಪನವರ ಕಡೆಯಿಂದ ಅಪ್ಡೇಟ್ ಸಿಕ್ಕಿತ್ತು. ಸೊ ಹೀಗಾಗಿ ಆದಾಯ ತೆರಿಗೆ ಇನ್ಕಮ್ ಟ್ಯಾಕ್ಸ್ ಇನ್ಕಮ್ ಕಾಸ್ಟ್ ಅನ್ನ ಕೊಡ್ಬೇಕಂತ ಹೇಳ್ಬಿಟ್ಟು ಬಹಳಷ್ಟು ಜನ ಕಮೆಂಟ್ ಮಾಡಿದ್ರಿ, Instagram ಅಲ್ಲಿ ಕೂಡ ಮೆಸೇಜ್ ಮಾಡಿದ್ರಿ. ಸೊ ಹೀಗಾಗಿ ಅದ್ರ ಬಗ್ಗೆ ಒಂದು ವಿಡಿಯೋ ಮಾಡಿ ತಿಳಿಸ್ಕೊಟ್ರೆ ಎಲ್ಲರಿಗೂ ಕೂಡ ಕ್ಲಿಯರ್ ಆಗತ್ತೆ ಅಂತ ಹೇಳ್ಬಿಟ್ಟು ವಿಡಿಯೋ ಮಾಡಿ ಕ್ಲಿಯರ್ ಆಗಿ ತಿಳಿಸ್ಕೊಟ್ಟಿದ್ದೀನಿ. ಸೊ ಎಲ್ಲಾನು ಕೂಡ ಅರ್ಥ ಆಗಿದ್ರೆ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಮಾಹಿತಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಿಡಿ ಫ್ರೆಂಡ್ಸ್.